Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ಬ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಎಲ್ಲರಿಗೂ ಟೀ ಕಾಫಿ ಎಲ್ಲ ಆಗೈತ್ರಿ ಮಾರ್ನಿಂಗ್? ಹೇಳ್ರಿ, ಕಮೆಂಟ್ ಮಾಡಿ. ಆ, ಬರ್ರಿ, ಇವತ್ತಿನ ಡೇ ಬ್ಲಾಗ್ ಹೆಂಗ್ ಹೋಗುತ್ತಾ ಏನು ಅಂತ ನೋಡೋಂತ. ಅದಕ್ಕೂ ಮೊದಲು ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ವು, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಈಗ ನೋಡ್ರಿ, ಎಕ್ಸರ್ಸೈಸ್ ಮಾಡಕಂತೀನಿ, ಅನ್ನಕ್ಕೆ ಇಡಬೇಕು. ಸೊ ನೀರ್ನು ಬಂದವು, ತಂಗಿನೂ ನೀರ್ ಹಿಡಿಯಾಕಂತಾಳ, ನಮ್ ಚಿನ್ನೂ ಎದ್ದು ಆಟ ಆಡಕತ್ತಾಳ. ಸೊ ಎಲ್ಲಾರು ಇದಾರ ಆಲ್ಮೋಸ್ಟ್ ಈಗ. ಸೊ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಇವತ್ತಿನ ಡೇ ವ್ಲಾಗ್ ಮಾಡ್ತೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡ್ರಿ, ವ್ಲಾಗ್ನ ಎಂಡ್ ತನಕ ನೋಡ್ರಿ, ವಾಚ್ ಮಾಡ್ರಿ. ನಮ್ ಚಿನ್ನಿ ಇವತ್ತು ಅವ್ರ ಮನೆಗೆ ಹೋಗ್ತಾಳ first time. So vlog part one, part two, part three, so ಈ ತರ ಬರ್ತಾವ. ಎಷ್ಟು ವ್ಲಾಗ್ ಹಾಕ್ತೀನಿ ನಂಗೂ ಗೊತ್ತಿಲ್ಲ. ಸೊ ವ್ಲಾಗ್ ಲೆಂತಿ ಆಗ್ತಾವಲ್ಲ, ಒಂದ್ ದಿನದ ವ್ಲಾಗ್ ಎರಡು ಎರಡು ವ್ಲಾಗು ಬರ್ಬೋದು, ಮೂರು ವ್ಲಾಗು ಬರ್ಬೋದು, ನಾಲ್ಕು ವ್ಲಾಗು ಬರ್ಬೋದು. ಈಗ ಹೇಳಾಕತ್ತೀನಿ ಮತ್ತೆ. ಸೊ ವ್ಲಾಗ್ನ ನೋಡ್ರಿ, ಸಪೋರ್ಟ್ ಮಾಡ್ರಿ. ಬರ್ತೀನಿ ತಡಿ ಅಜ್ಜಿ, ನಾನು ರೊಟ್ಟಿ ಮಾಡ್ತೀನಿ, ನಿನಗೆ ಹೆಲ್ಪ್ ಮಾಡ್ತೀನಿ ಅನ್ನಕ್ ಬರಾಕತ್ತಾಳ ಆಕಿ. ಈಗ ಒಂದೊಂದ್ ಹೆಜ್ಜೆ ಮುಂದಕ್ಕೆ ಇಡು ಆಟ ಮಾಡಕ್ಕಿದು. ಹಿಂಗ ಇಲ್ಲಿದ್ದಾಗ ಅಲ್ಲಿಗೆ ಹೋದ್ಲು. ಮತ್ತ ಆಕಿ ಹೆಂಗ್ ಬರ್ತಾ ಹಂಗ ಬರಾಕತ್ತಾಳ ಆಕಿ. ಅಲ್ಲಿ ಮಟ ಬಂದ್ ನೋಡಿ, ಇಲ್ಲಿ ಇದ್ಲು ಇಲ್ಲ.
ಹೋಗಲ್ಲ ಜೀವದ ತಾಡು.
ರೊಟ್ಟಿ ಮಾಡ್ತೀನಿ ಸರಿ ಅಜ್ಜಿ ಅನ್ನ. ಈಗ ನೋಡ್, ಅಲ್ಲಿ ಬಂದ್ಲು.
ಗಾಡಿಗೇನೈತೆ?
ಅಲ್ಲಿ ಹೋದ್ಲು, ಬಾಗಲ್ ತಕ್ಕ ಹೋದ್ಲು, ಇಲ್ಲಿದ್ಲು.
ಅದು ಒಂದೊಂದು ಬೇಡ ಅಂದೆ.
ಅಲ್ಲ, ಅರ್ಧಂಬರ್ಧ ಆಗೈತಲ್ಲಪ್ಪ, ಅಲ್ಲಿ ಪೂರಾ ಹಾಕ್ಲಿ ಬಿಡೋದು, ಹಂಡ ಬಂಡ ಆಗೈತದ.
ಎಲ್ಲ ಕಡೆ ಹಂಡೆ ಮಂಡೆ ಮಾಡ್ರಿ, ಅವು ಸುಮ್ಮನೆ ಇರ್ರಿ.
ತಂಗಿ ಚೈನ್ ಹಾಕೊಳಕತ್ತಿದ್ಲು, ಬೇವ ಚೈನ್ ಹಾಕೊಂತೀನಿ ಅಂತಂದು. ಅದು ನೋಡಿ ಅನ್ವಿತಾ ನನಗೆ ಚಿಕ್ಕಮ್ಮ ನನಗೆ ಹಾಕ ಅಂತಂದ್ಲು. ಸೊ ಮತ್ತೆ ಅನ್ವಿತಾಗ ಹಾಕಕ್ಕಂತಿದ್ಲು ನೋಡ್ರಿ. ಮನ್ಯಾಗ ಅದಾವ, ಹಾಕ್ತೀನಿ ಬಾ ಅನ್ವಿತಾ ಅಂತಂದ್ರು. ಒಲ್ಲೆ ಅಂತಂದ್ಲು, ಹಂಗೆ ಬಂದ್ಲು. ಮತ್ತು ಸ್ಕೂಲಿಗೆ ಅದು ಹೋಗ್ಬೇಕಾದ್ರೆ ಸಾಕ್ಸು ಶೂನ್ಯಾಗ ಚುಚ್ಚುತ್ತ ಮಮ್ಮಿ ಅಂತಂದು ಚೈನನ್ನ ಹಾಕ್ಕೊಳೋದು ಬಿಟ್ಬಿಟ್ಟಾಳ ಆ್ಯಕ್ಚುಲಿ. ಆ್ಯಂಡ್ ಈಗ ನೋಡ್ರಿ, ಇಲ್ಲಿ ಹೊಲ್ಸಿಟ್ಟು ಅನ್ಸಕ್ಕಂತನ ತಮ್ಮ ಹಚ್ಚುನ್ ಬಾಯಕ್ಕಂತಂದ. ಸೊ ಹಚ್ಚಕ್ಕಂತೀವಿ. ಅದನ್ನೇನು ಹಚ್ತೀರಿ ಬಿಡುವೆ, ಅದು ಸರಿ ಆಗಲ್ಲ ಅಂತಂದ ಅಪ್ಪ ಅಂತಂದ. ಸೊ ಅದೆಲ್ಲ ಅರ್ಧಂಬರ್ಧ ಆಗೈತೆ ಅಂತ ಪೂರ್ತಿಯಾರ ಮಾಡೋಣ ಅಂತಂದು ಹಚ್ಚಕ್ಕಂತೀವಿ. ಅಂದ್ರೆ ಒಂದನ ಎರಡು ಶೀಟನ್ನ ತರಿಸಿದ್ರಂತ, ಅದು ಯಾವಾಗ ಆರು ತಿಂಗಳ ಹಿಂದನೋ. ಲಾಸ್ಟ್ ಟೈಮ್ ತಮ್ಮ ಊರಿಗೆ ಬಂದಾಗ ಹಚ್ಚಿ ಹೋಗ್ಯಾನ ಅರ್ಧಂಬರ್ಧ. ಸೊ ಅದನ್ನ ಈಗ ಕಂಪ್ಲೀಟ್ ಮಾಡಕ್ಕಂತೀವಿ.
ಅಲ್ಲಿ.
ನೀರಿಗೆ ನೀರಿಗೆ ಬಿತ್ತಲ್ಲೇ ಸ್ವಲ್ಪ.
ನೀರಿಗೆ ನೀರ್ಗಾಗಬಾರ್ದು ಬಿತ್ತು.
ಹ್ಮ್ ಇಲ್ಲಿ ನೀರಿಗೆ ಬಿದ್ದಲ್ಲಿ ಕಟ್ ಆಗೇ ಬಿಡುತ್ತ. ಟೈಲ್ಸ್ ಕಲ್ ಗೊತ್ತ ಆಗುತ್ತಾವ ಇದು.
ಅದಕ್ಕ ಇಲ್ಲಿ ತಳಗಿದ್ ಮಾಡ್ಕೊಂಡು
ಇಲ್ಲಿ ನೋಡಿ, ಇಲ್ಲಿ ತನ ಬರ್ಬೇಕದ.
ಏ, ಕಟ್ ಮಾಡಕ್ ಬರ್ತಾ?
ಇಲ್ಲ.
ಹೌದು, ಮ್ಯಾಕ್ ಆತದ ಒಂದಿಟ್ಟು.
ಅವತ್ತು ಇದು ಮಾಡ್ತಾರೆ.
ಅಲ್ಲಿ ಹರ್ಕೋರ ಜಪ್ಪರಾಗ ಹಂಗ ಹಿಂದ.
ಸ್ವಲ್ಪ ಸ್ವಲ್ಪ ಜಕ್ಕೊಂತ ಹಚ್ಕೊಂತ ಬರ್ಬೇಕದನ್ನ.
ಸರಿ ಬಿಡು.
ಸೊ ಈಗ ನೋಡ್ರಿ, ತಮ್ಮ ಮತ್ತು ಅಪ್ಪ ಇಬ್ರು ಕುಡ್ಕೊಂಡು ಕಾಟ ಹೊರಗಿಡಕಂತಾರ. ತಂಗಿ ಡೆಲಿವರಿ ಟೈಮ್ನಾಗ ತೊಗೊಂಬಂದಿದ್ದು ಇದು ಕಾಟ ಮಂದಿದು. ಸೊ ಮಂದಿದಂದ್ರೆ ನಮ್ಗೆ ಗೊತ್ತಿರೋರ್ದನ. ಸೊ ತೊಗೊಂಬಂದಿದ್ವಿ. ನಂದು ಡೆಲಿವರಿ ಟೈಮ್ನಾಗೂ ನಮ್ಮ ಬಾಜು ಮನೆಯವ್ರದ್ದು ತೊಗೊಂಬಂದಿದ್ವಿ. ಸೊ ಇದ್ರದ್ದು ಈಗ ನೆಸೆಸಿಟಿ ಇಲ್ಲ. ಸೊ ಹಾಗಾಗಿ ಅವ್ರದವ್ರಿಗೆ ಕೊಟ್ಬಿಡೋನು ಅಂತಂದು ಹೊರಗಿಡಾಕಂತಾರ. ಸೊ ಈ ಕಾಟದ ಮ್ಯಾಗ ತಂಗಿ ನೆಟ್ಟಾಗ ಬನಂತನ ಮಾಡಿಸ್ಕೊಂಡಿದ್ದು ಅಂತಂದ್ರೆ ಒಂದು ಎರಡರಿಂದ ಎರಡೂವರೆ ತಿಂಗಳು ಇರ್ಬೋದನ ನನಗನ್ಸಿದ ಮಟ್ಟಿಗೆ. ಸೊ ಆಕೆಗೆ ಕಂಫರ್ಟಬಲ್ ಅನ್ಸಿಲ್ಲ ನೋಡ್ರಿ. ಯಾಕಂತಂದ್ರೆ ಜೋಳಿಗೆ ಹೊರಗೆ ಕಾಟ ಒಳಗೆ. ಸೊ ಹಿಂಗಾಗಿ ಒಳಕೊಮ್ಮೆ ಹೊರಕೊಮ್ಮೆ ಅಡ್ಡಾಡೋದಾಗೈತಲ್ಲ, ಅದ್ರ ಸಲುವಾಗಿ ಇಲ್ಲೇ ಹಾಲ್ನಾಗನ ಇರ್ತಾಳೆ. ಈಗ ಎರಡು ತಿಂಗಳ ಮಟ್ಟಿಗೆ ಅಷ್ಟೇ ಒಳಗಿದ್ಲು. ನನ್ನ ಡೆಲಿವರಿ ಟೈಮ್ನಾಗ ಅಲ್ಲೇ ಕಾಟದ ಕಾಲಿಗೆನ ಜೋಳಿಗೆ ಕಟ್ಕೊಂಡಿದ್ದೆ ಮತ್ತು ಕಾಟದ ಮ್ಯಾಗ ಕಟ್ಕೊಂಡಿದ್ದೆ. ಕಾಟದ ಮ್ಯಾಗ ಎರಡು ಕಡೆ ಕಂಬ ಬಂದಿತ್ತು. ಸೊ ಈ ಕಂಬಕ್ಕೆ ಕಟ್ಕೊಂಡಿದ್ದೆ ನೋಡ್ರಿ ಜೋಳಿಗೆನ. ಸೊ ನನಗೆ ಹಂಗೆ ಕಂಫರ್ಟಬಲ್ ಇತ್ತು ಅವಾಗ. ಸೊ ಹಂಗೆ ಕಾಟದ ಕಲ್ಲಿಗೆ ಕಟ್ಗುರಿ ಜೋಳಿಗೆ ಚೆನ್ನಾಗಿ ಆಗ್ತೈತಿ. ತಾಯಿ ಮಗು ಒಂದೇ ಕಡೆ ಹಾಕ್ತಾರ ಮತ್ತು ಬಾಣಂತಿ ಆರೈಕೆ ಮಾಡ್ತಾರಲ್ಲ, ಸೊ ಅವರು ಮೂರು ಮಂದಿ ಒಂದೇ ಕಡೆ ಹಾಕ್ತಾರೆ, ಚೆನ್ನಾಗಿರುತ್ತೆ. ಅಲ್ಲೇ ಕಟ್ಗೋರಿ ಅಂತ ಅಂದ್ರೆ ಅಂದೇಳಿದ್ರು ನೋಡ್ರಿ. ಅಂದ್ರೆ ಡೆಲಿವರಿ ಟೈಮ್ನಾಗ ಅಲ್ಲಿ ಸ್ವಲ್ಪ ಹಾಸ್ಪಿಟ್ಲ್ನಾಗ ಬ್ಯಾಡ್ ಇನ್ಸಿಡೆಂಟ್ ನಡೀತಂತ ಜೋಳಿಗೆ ಅದು ಕಟ್ಟಿರೋದ್ರಿಂದ. ಸೊ ಡಾಕ್ಟರ್ ಅದು ಹೇಳಿದ್ರಂತ, ಅದ ರೀಸನ್ಗೆ ಕಾಟದ ಕಲ್ಲಿಗೆ ಕಟ್ಟಕ್ಕೆ ಅವ್ರಿಗೆ ಮನ್ಸು ಬಂದಿಲ್ಲ ನೋಡ್ರಿ. ಮೆಲ್ಲಕ.
ನಮ್ಮ ಅಪ್ಪ ಎಲ್ಲಿ ಬೇಕಲ್ಲಿ ಬರ್ತಾನ.
ಏ ನಿನ್ನ ಮತ್ತೆ ಕಾಣ್ತಾವ ನಮ್ಗ.
ಇದು ಬ್ಯಾರೆ ತರದ್ರಿ ಇದು ಕಾಟ, ಅವ್ರ ಮನೆಗೆ ಹೋಗುದ್ರಿ. ಏನ್ ಸುಮಿತ್ರ, ಏನ್ ಏನ್ ತಗೋನಾರ?
ಸಣ್ಣ ಹುಡುಗರು ಚಡ್ಡಿ ಚಿನ್ನಿ.
ಯಾರೇ ಚಿನ್ನಿಗೆನ ನೋಡ್ಬಾ ಒಂದ ನೋಡು. ಇಂಥ ತಗೊಂತಿ
ಈಕೇನ್ ಸಣ್ಣ ಇಲ್ಲ ಅನ್ರಿ.
ದೊಡ್ಡ ಹಾಕೋಕಿಗೆ ಬರ್ತಾವಳಿ ಇವನ್ನ ತಗೋ, ಅವ್ ಸಣ್ಣ ಹಾಕೋಲ್ಲ.
ಇದ್ಗಿ ಸಣ್ಣ.
ಈಗ ಏಸದವ್ ಚಡ್ಡಿ?
ನಾಲ್ಕದಾವ.
ಹ್ಞೂ, ಮತ್ತು ಅವು ನಾಲ್ಕು ಅದಾವಲ್ಲ, ಅವು ಸಣ್ಣ ಆಗುತ್ತಲೇ ಇವು ಬರ್ತಾವ. ತಗೋ ತಗೋ, ಅದ್ರಾಗ ಸ್ವಲ್ಪ ದೊಡ್ಡ ಸಣ್ಣದನ್ನ ಅದ್ರಾಗ ನೋಡಿ ತಗೋ.
ಹ್ಞೂ, ಚಂದ ಐತೆ ನೋಡ್ರಿ. ಹ್ಞೂ ಹ್ಞೂ ಅದು ಚಂದ ಐತಿ.
ಇದು ಸಣ್ಣದ.
ಇರ್ತೈತ್ರಿ ಅಲ್ಲಿ ಇಲ್ಲಿ ಬಿಗಿ ಎಲ್ಲ ಅಷ್ಟು ಅಷ್ಟು ಜಗ್ ನೋಡಿ ಚಂದ ಇರ್ತಾವ್ರಿ.
ನೀಲಿ ತಗೊಂಡೈತಿ ಒಳ ನೀಲಿ ತಗೋಬೇಡ ಅಂತ ಮನೇದ ಇದು ತಗೋಲ್ಲ, ಇದು ಕಲರ್ ಚಂದ ಐತಿ ಇತ್ತು.
ಹೊಲಸು.
ಹ್ಞೂ, ಹೊಲಸ್ ಕಪ್ಪಿಸ್ಕೊಳಂಗಿಲ್ಲ,
ಸಾವು ಕಲರ್ ಚಂದ ಚಂದ ಕಾಣ್ತಾವ.
ಅಲ್ಲೇ ನಡೀತೈತೆ ತಗೋ. ಇನ್ ತಗೋ, ಇದು ಚಂದ ಐತಿ ಇದು ಕಲರ್.
ಏಸ್ರಿ?
ನೂರ ಇಪ್ಪತ್ತು ರೂಪಾಯಿ ನಾಲ್ಕು ಮಾತ್ರ.
ನೂರು ರೂಪಾಯಿ ಕೈದ್ರಿ.
ಏ ಬರಲ್ಲ, ಐದು ಅಂತೂ ಬರಲ್ಲ.
ಬರ್ತಾವಾಳ್ರಿ.
ಐದು ಕೇಳಕ್ ಹೋಗ್ಬೇಡ್ರಿ.
ನೂರು ರೂಪಾಯಿ.
ಮತ್ತಾಕಿ ಈಗ ದೊಡ್ಡಕ್ಕೆ ಹೇಳಿಲ್ಲ, ಈಗ ಬೇಕಾಕೋ ಚಡ್ಡಿ ಎಷ್ಟಿದ್ರು ಸಾಲಲ್ಲ.
ಐದು ತಗೋಬೇಕಿಲ್ಲ, ಇಪ್ಪತ್ತು ರೂಪಾಯಿ ಒಂದು.
ಹ್ಮ್ ನೂರ್ ಹ್ಮ್ ನೂರ್ ರೂಪಾಯಿ ಐದನ್ನೇ ಕೇಳ.
ಕೊಳ್ಳಿಲ್ಲವ ಕೇಳಿದ್ವಿ.
ಕೊಡ್ಲಿ ಕೊಡ್ಲಿ ಬಿಡುವಲ್ಲಕ್ಕ.
ಕೇಳಕಂತೀನಿ.
ಏಸು ತಗೊಂಡ್ರಿ?
ನಾಲ್ಕ ನೂರು
ನಾಲ್ಕ ತಗೊಂಡ.
ಸಣ್ಣ ಚಡ್ಡಿ ಕೊಡಂಗಿಲ್ಲ.
ಐದು ಅಲ್ಲ, ಆರು ಕೇಳ್ಬೇಕು.
ಐದು ಕೇಳೈತಿ.
ಆರು ಕೇಳಿದ್ರೆ ಐದು ಇಪ್ಪತ್ತು ಹಾಕ್ತಾರ.
ಚಾಕ್ ಹಾಕೋಷ್ಟು ಹಾಕಿನಿ, ನಾವು ಸಕ್ಕರೆ ಭಾಳ ಹಾಕೊನಂಗಿಲ್ಲ.
ಬೆಲ್ಲ ತುಂಬ ಹಾಕ್ರಿ.
ಆತ ಚಂದ ನೆನಿತಾವ ಚಾದ.
ಕೈ
ಹ್ಞೂ ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಬೇಕು, ನೆನಿತಾವ. ಮತ್ತೆ ಯಾರು ತುಳಿದಿರೋದಾರ ಬೇಯಾವ ಇಲ್ಲೇ ಇಟ್ಟಿ ನೋಡು. ಏನ ತಾಯಿ ಮಗಳು ಆಟ ಆಡಕಂತೀರಿ?
ಯಾ ಆಟ ಆಡಂದಿ?
ಹಾ, ನನ್ ಬಿಟ್ಟು
ಹ್ಮ್ ಆಟ ಆಡಾಕ್ತಿ ಬಾ, ಇವ್ನ್ ನೋಡ್ತಾ ನೋಡಿ.
ಏನ್ ಅನ್ವಿತ, ಇದನ್ನ ಆಗಲ್ಗ ಅಟ್ಟ ಕಸ ಗುಡ್ಸ, ನೀನ್ ಇನ್ನೂ ಗುಡ್ಸಿಲ್ಲ. ಚಿನ್ನಕ್ಕ,
ಚಿನ್ನಿ.
ಚಿನ್ನಿಗುಂಡಿ,
ನೋಡಿ ಫ್ರೆಂಡ್ಸ್, ನನ್ನ ತಂಗಿ ಈ ತರ ಇದ್ದಾಳೆ.
ಚಿನ್ನಿ, ಓಕೆ, ಅಜ್ಜಿ ಮನೆ ಬಿಟ್ಟಿಲ್ಲ, ನಿಮ್ಮ ಮನೆಗೆ ಹೋಗ್ತೀರಿ ಇವತ್ತ. ಹಾ, ಹಂಗ್ ಮಾಡ್ತೈತಿ ಇದು, ಹಂಗ್ ಮಾಡ್ತೈತಿ, ಹಂಗ್ ಮಾಡ್ತೈತಿ. ಸರಿನಿಲ್ಲ. ಹೆಂಗ್ ಕೈ ಕೊಡಿತಾವ ಒಳ್ಳೆ ಹೆಂಗ್ ಕೈ. ಶ್ರವಣ ಬೇಕಿದು ಚಡ್ಡ್ಯಾಗ.
ಮಮ್ಮಿ.
ಹೊರಗ್ ಬಂದಿರಿ ನೀವು. ಹ್ಮ್ ಹಂಗ್ ಮಾಡ್ತೈತಿ ಇದು, ಹಂಗ್ ಮಾಡ್ತೈತಿ. ಹೊಕ್ಕಿರ ನಿಮ್ಮ ಮನೆಗೆ ಇವತ್ತ? ಆಗುಂಡಿ ಹೊಕ್ಕಿರ ನಿಮ್ಮ ಮನೆಗೆ? ಚಿನ್ನಿ, ಹೊಕ್ಕಿರ ನಿಮ್ಮ ಮನೆಗೆ? ಹಾ, ಅಜ್ಜಿ ಮನಿ ಬಣ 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 ಮಾಡೋಕ್ಕಿ ಈಗ ಗುಂಡಿ. ಓ, ಗಾಳಿ ಬರ್ತೈತಿ ಅನ್ವಿತ, ನೋಡ ಬಾಯಿಗಡ.
ಅವ್ವಾ.
ಹೋಗ ಅಲ್ಲಿ ಅದಾವ. ಅಲ್ಲಿ ನೋಡ್ತಾವ. ಹಾ, ಅಲ್ಲಿ ನೋಡ್ತತ್ತಿದೆ, ಅಲ್ಲಿ ನೋಡ್ತತ್ತಿದೆ. ಹೌದು, ತುಂಬ ಸುಣ್ಣು ಮುಕ್ಕೊಂಡ್ ನಿಂತಾವ ಒಟ್ಟು. ಹಾಂ, ಓ ಒತ್ತು ತುರ್ಕೋತ.
ಹ್ಮ್
ಅಲ್ಲಿ ನೋಡ್ತಿದೆ, ಅಲ್ಲಿ ನೋಡ್ತತ್ತಿದೆ. ಚಿನ್ನಕರ ಚಿನ್ನಕರ ಜಕ ಮಸ್ಲೆ ಜಕ ಮಸ್ಲೆ.
ಹ್ಮ್ ಮಾಡಿಸ್ಬಿಡು ಮುಕ್ಕೊಂತ.
ನೀರು ಆರ್ತ ಈಗ.
ಮಾಡಿಸ್ ಮತ್ತ.
ನೋಡ್ಬೇಕು ಹೆಂಗದ ನೀರು.
ಇದೆಲ್ಲ ಕಾದಿದ್ದು
ಕೊಡ ನೀರಕ್ಕವ.
ನೆತ್ತಕ ನಿನ್ನ ನೋಡ್ತಾವ.
ಹ್ಮ್ ಚಿನ್ನ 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 ಇದೆ ಚಿನ್ನ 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 ಚಿನ್ನ.
ಅಜ್ಜನ್ ಬಿಟ್ಟು ಹೋಗ್ತೀಯಾ ಚಿನ್ನಿ?
ಹ್ಮ್ ಹ್ಮ್ ಬುಕ್ಕಡ್ದತ್ತೆ. ಹ್ಮ್ ಹ್ಮ್ ಬುಕ್ಕಡ್ದತ್ತಿದೆ.
ಆಕಿನ್ ತಲೆ ಹಂಗ ಕುಂಚಿಗಿನ ನಿಂದ್ರಲ್ಲ.
ನೋಡಲ್ಲ ಗುಂಚಿಗೆ ಗುಂಚಿಗೆ ನೋಡಲ್ಲಿ.
ಮಾಡ್ದಾಗಿದ್ದದ. ಹ್ಮ್ ಹಚ್ಚಿರಿ.
ಹಾ, ಸುತ್ತ ನೋಡ್ತಾಳ ಸುತ್ತ ಕಡೆ. ಆ
ಅವ್ವ ಗುಂಡ ಗುಂಡ ತಲೆ ಹೊಡ್ಸದ್ದ ಇದು.
ಹಾ?
ಗಂಡು ತಲೆ ಹೊಡ್ಸಿದ್ದ ಇಂತಕ್ ನಮ್ ಕರ್ಸಿದ್ದಾವ ಇದು. ಗಂಡು ತಲೆ ಹೊಡ್ಸಿದ್ದಾವ ಇಂತಕ್ ನಮ್ ಕರ್ಸಿದ್ದಾವ ಇದು. ಅಯ್ಯೋ.
ಆ ಆ
ನಿನ್ ಪ್ಯಾನ್ ನನ್ ಹೂವ ನೋಡಕ್ ಚಲೋ ಮಾಡಿಲ್ಲ.
ಪ್ಯಾನ್ ಹೂವ ನೋಡ್ತೀವಿ. ಹ್ಞೂ ಚಿನ್ನ ಹೂವ ನೋಡ್ತೈತೆ ಇದು, ಹೂವ ನೋಡ್ತೈತೆ ಇದು, ಗುಂಡು ಹೂವ ನೋಡ್ತೈತೆ ಇದು, ಗುಂಡಿಗೆ ಹೂವ ನೋಡ್ತೈತೆ ಇದು. ಹ್ಞೂ
ಹಾ, ನೀರು ಬಿಕ್ಕಿಡ್ದದ ಆಕಿಗೆ.
ಹ್ಞೂ ನೀರು ಕುಡಿಸ್ತಿದ್ಲಕ್ಕಿ.
ಹ್ಞೂ, ನಾ ಬಿಕ್ಕಿಡ್ದಾಗ ನೀರ್ ಕುಡಿ ನೀರ್ ಕುಡಿಯುವಾಗ ಅಂತೀವಲ್ಲ.
ಇದು ಬಡಗ ಎಗ್ಸುತ್ತದ, ಕಡಗ ಎಗ್ಸುತ್ತದ, ಕಡಗ ಎಗ್ಸುತ್ತದ.
ಹ್ಮ್, ಹೊಟ್ಟಿ ಎಗ್ಸಾಕ ಎಗ್ಗಿಸ್ತಾನ ದೇವ್ರು.
ಹಾ ಹಾ ಕಡಗ ಎಗ್ಸದ.
ಅಡ್ಡಿ ಇಕ್ಸಿದಾರೆ ಮಲಿಕಿದ್ದಾರ.
ಹ್ಮ್
ದೊಡ್ಡಕ್ಕೆದಂಗ ಮತ್ತ ಹೊಟ್ಟಿ ದೊಡ್ಡದಾಗಬೇಕಲ್ಲ ಹಾಕಿದು.
ಹ್ಮ್ ಹ್ಮ್
ಸೊ ಈಗ ನೋಡ್ರಿ, ಅವತ್ತು ಚಿನ್ನಣ್ಣ ಎರ್ದು ಹಾಕಿದ್ಲು. ಇವತ್ತು ಡೇ ಟೈಮ್ನಾಗನ ಎರ್ದು ಬಿಟ್ಲು. ಎರ್ದದು ಧೂಪದು ಹಾಕಕ್ಕಂತಾಳ. ಇವತ್ತು ಡೇ ಟೈಮ್ನಾಗನ ಯಾಕೆ ಎರ್ದು ಹಾಕಿದ್ಲು ಅಂತಂದ್ರೆ, ಎರಿದು ಅಂತಂದ್ರೆ I mean ಪಾಪುಗೆ ಏನು ಚೆನ್ನಾಗಿ ಎಣ್ಣೆ ಮಸಾಜ್ ಮಾಡಿ ಸ್ನಾನ ಮಾಡಿಸ್ತೇವಲ್ಲ, ಸೊ ಅದಕ್ಕನ ನಮ್ಮ ಕಡೆ ನಾವು ಎರಿದು ಅಂತಂದು ಹೇಳ್ತೀವಿ. ಸೊ ಇವತ್ತು ಡೇ ಟೈಮ್ನಾಗನ ಎರ್ದು ಬಿಟ್ಲು. ಡೈಲಿ ಆದ್ರೆ ನೈಟ್ ಟೈಮ್ನಾಗ ಎರಿತಿದ್ಲು. ಸೊ ಇವತ್ತಾಕ ಡೇ ಟೈಮ್ನಾಗನ ಎರಿದ್ವಿ ಅಂತಂದ್ರೆ ಇವತ್ತು ಗಾಳ್ಯಾಗ ಹೋಗ್ತಾಳ ಚಿನ್ನಿ, ಅಂದ್ರೆ ತಂಗಿ ಗಂಡನ ಮನೆಗೆ ಹೋಗ್ತಾಳಲ್ಲ. ಸೊ ಒಂದೂರಿಂದ ಒಂದೂರಿಗೆ ಹೋದಾಗ ಸೊ ಅವತ್ತು ಮಕ್ಕಳನ್ನ ಎರಿಯೋದಿಲ್ಲ ನೋಡ್ರಿ, ಎಣ್ಣೆ ಮ ಎಣ್ಣೆ ಸ್ನಾನ ಮಾಡ್ಸಂಗಿಲ್ಲ. ಅಂದ್ರೆ ಕ್ಲೈಮೇಟ್ ಅದು ಚೇಂಜ್ ಆಗತ್ತೆ, ನೀರು ಚೇಂಜ್ ಆಗ್ತೈತಿ, ನೆಗಡಿದು ಆಗ್ತೈತಿ ಅಂಥೇಳಿ. ಸೊ ಅವತ್ತು ಹೋದಿದ್ದ ದಿನ ಎರಿಯಂಗಿಲ್ಲ, ಅದ್ರ ನೆಕ್ಸ್ಟ್ ಡೇ ಎರಿತಾರ.
ಯವ್ವ, ಇವತ್ತು ಆಕಿನ ಈಕಿನ ತೆಗ್ಯಾಕ ಹಚ್ಬೇಕಿಲ್ಲ ಎದುರು.
ಹಾ,
ಬೀದಿ ಕಣ್ಣು ಕಣ್ಣು.
ಅದಕ್ಕನ್ನು ಎನ್ನ ಕಣ್ಣು ನಿಂದ.
ನಂದಕ್ಕಂತ ತೆಗೀರಿ, ಮತ್ ನಾನು ನೋಡಿರ್ತೀನಲ್ಲ.
ಮತ್ತೆ ನಮ್ದು ತೆಗಿತಾಳ ಅವ್ವ.
ಆಕೆ ಹಂಗಲ್ಲಿ.
ಪಾಪಿಕ್ ಅನ್ನು ಅಂತಾರ.
ಪಾರಿ ಕಣ್ಣು ಪಾಪಿ ಕಣ್ಣು ಪಾರಿ ಕಣ್ಣು ಅಂತೇಳಿ.
ಯಾವತ್ತು ತೊಗೊಂಬಂದಿದ್ ಬೇ ಯಾವಾಗ ಪಪ್ಪಳೇನು
ಹ್ಮ್
ಎಷ್ಟು ಬೀಜ ನೋಡು.
ಹೊಲ ನಿಮ್ಮ ಅಪ್ಪನ.
ಹೊಲ್ಲಾಗ ಫುಲ್ ಹಣ್ಣಾಗೈತಿ ನೋಡದ. ಕಾವು ಯಾವುದು ಸಿಕ್ಕಾಪಟ್ಟೆ ಯಾವ ಪಪ್ಪಾಳಿ ಹಣ್ಣು.
ಸೂಪರ್ ಇದ್ದಾಗ ತಿಂತಾರಲ್ಲ.
ಹ್ಮ್, ಶುಗರ್ ಇದ್ರ ತಿಂತಾರ.
ಕಣ್ಣಿಗೆ ಚಲೋ ಅಂತ.
ಇದ್ರಾಗ ಇನ್ನೊಂದು ನೀನು ಬಿಟ್ಟಿದ್ದ ಡಿಲೀಟ್ ಮಾಡಿಯನ ನೀನು?
ಇನ್ನ ಯಾವ್ದು ಬಿಟ್ಟಿಲ್ಲ? ಯಾವ್ದು? ಅದನ್ ಬಿಟ್ಟಿಲ್ಲ.
ಅದ ಏನಾತ?
ಸುಂದರ ಅಂತ ನೀ.
ಹಗರ್ಕ ಮಾತಾಡಕತ್ತೆ, ಅದೇ ಹಗರ್ಕ ಮಾತಾಡಕತ್ತೆ.
ಅವರು ಅವ ರಕ್ಕಳ.
ಹಾ.
ಇದು ನೋಡಿ ಸುಸ್ತ ಶಿಸ್ತ ರಕ್ಕಳ ಅವ.
ಯಾರ?
ಅವ.
ಹ್ಮ್, ಅಂತದೇನೈತದ್ರಾಗ ನಗು ಅಂತದ.
ಮಾಮ.
ಹ್ಮ್ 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 ಹ್ಮ್. ಹಿಂಗ್ ತಿರುದರ್ಗತೆ ಮಾಡಿ ಮತ್ತೆ ಅದಕ್ ನಕ್ಕಾಳನ. ಆ ಇದಕ್ಕೂ ಪುಗ್ಗ ತೋಳ ಐತಿ.
ಪುಗ್ಗ ತೋಳ ಐತಿ. ಅಂದ್ ಅರ್ವಿನ ನೀ ಮ್ಯಾಚಿಂಗ್ ಇರ್ಲಿ.
ಹ್ಮ್, ನಾನು ಅರವಿಂದ್ ಮ್ಯಾಚಿಂಗ್ ಆಗಿ.
ಹ್ಮ್, ನೋಡಿಲ್ಲಿ.
ಇಲ್ಲ ಐತ್ ನೋ.
ಹ್ಮ್, ನೋಡಿ ಅದನ್ನ ನೋಡಿನಿ ಈಗ.
ನಾನು ಮತ್ತೆ ಅರವಿಂದ್ ಮ್ಯಾಚಿಂಗ್.
ಇದು ಅಲ್ಲ ಅನ್ಸತ್ ನನಗೆ.
ಇಷ್ಟು ಪಾರಕ್ಕನಾಕಿ
ಹ್ಮ್.
ಪ್ರತಿ ಒಟ್ಟು ವಾರಕ್ಕಿದ.
ನಿದ್ದೆ ಮಾಡಕ ಕೈ ಬಿಡಲ್ರಂತ ಆಯ್ತು.
ಅಮ್ಮನ್ ನೋಡಕತ್ತಾಳ, ಅಮ್ಮಲ್ ಕೈ ಮಾಡಕತ್ತಾಳ, ಬಾ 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 ಅಂತ.
ಅಂತ ಹಂಗೆ ಓತನಕಿದು ಅನ್ವಿತಂದ.
ಅದ ಹಿಂಗಿದ್ದಾಳ.
ಹ್ಮ್.
ಸಿಂಪಲ್ ಮಾಡ ಗಿಡ್ಡಿ ಕಾಜಿ ಮಾಡ್ಬೇಕಿಲ್ಲ ಅವ್ನು.
ಫ್ರಾಕ್ ಹಾಕೊಂಡ್ ಕರ್ಕೊಂಡು ಹೋಗ್ಬೇಕು ಅಂದ್ರ ಚಂದ. ಫ್ರಾಕ್ ಪೆಂಡಲ್ ಗೆಜ್ಜಿ ಮ್ಯಾನ್ಕೈ ಗೆಜ್ಜಿ ಚಂದ ಕಾಣ್ತಾವು.
ನಾ ಇವ್ ನಾಯಿ ಕಳಿಸ್ಬಿಟ್ಟೆ.
ಹ್ಮ್
ಚಂದ ಮಾಡೋದು ಬೇಡಕಿನ.
ಹ್ಮ್ ಅಮ್ಮನ ನೋಡಕತ್ತಾಳೆ ಬಿ ಅವ್ವ.
ಹ್ಮ್.
ಹುಳು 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 ಹೆಂಗ್ ನೋಡಕತ್ತಾವ.
ತೆಮ್ಮಗದ ಕಾಲಾಗಲ್ಲ ನೋಡು. ನೀನ ನಿನಗೆ ನೀ ನಿನ್ಕಿನ ದೊಡ್ಡದೈತಿ ನೋಡಿ ಪ್ಯಾಂಟ್ ಆಚೆನ.
ಅಮ್ಮನ್ ನೋಡ್ತಾಳ.
ಅಲ್ಲಿಂದ ಇಲ್ಲಿ ಮಠ ಬಂದ್ರು ಅಮ್ಮನ ನೋಡಕತ್ತಾಳ.
ಹ್ಮ್ ಅಲ್ಲ, ಇದು ದೊಡ್ಡ.
ಬರ್ತಾವ ಅದ ನಾ ಏನಂದೆ, ನಿನ್ನ ಮಗಳು
ಹೌದು, ದೊಡ್ಡ.
ಇದು ದೊಡ್ಡನು.
ಮುದುಕಿ ಆದ್ರು ಪ್ಯಾಂಟ್ ಬರುದಿಲ್ಲ ಅವು.
ನಮ್ಮ ಅಪ್ಪ ಏ ಆಕಿ ಕರೆಕ್ಟ್.
ಅಮ್ಮನ್ನ
ಅಲ್ಲ, ಬಿದ್ದು ಕೈಕಿ.
ಇಲ್ಲ, ಗಿಡ್ಡಾಗಲ್ಲ, ಗಿಡ್ಡಕ್ಕಳ ಅಲ್ಲಿ.
ಇನ್ನ ಐದು ತಿಂಗಳದಾಗ ಗಿಟಪ್ಪ ಅಂತ ಅಂದ್ಲ ಮಮ್ಮ ಈಗ.
ವ್ಯಾಯಾಮ ಮಾಡ ನಾ ದೊಡ್ಡಕ್ಕೆ ಹೆಂಗೆ.
ಬರ ಸ್ಕಿಪ್ಪಿಂಗ್ ಆಡಕ್ ಹಚ್ಚಕಿನ, ಸ್ಕಿಪ್ಪಿಂಗು ಸೈಕಲ್ ತುಳ್ಯಾಕ ಹಚ್ಚ, ಗಿಡ್ಡಾಗಲ್ಲ.
ಹ್ಮ್
ಅಮ್ಮನ ನೋಡಕತ್ತಾಳ. ಎತ್ತಾಗ ಒಳ್ಳೆಡ ಒಳಗ.
ಹ್ಮ್
ಮುದಿಕಲ್ಲ
ಮುದುಕಿ
ಚಿನ್ನ.
ಮುದುಕಿ. ಹ್ಞೂ.
ಒಂದ್ನೂರ ಏಟಕ್ಕ ಎರಡ್ನೂರ.
ಎಷ್ಟ್ಲೆ ಹೌದಿವು ಅಂಗಿಗೆ?
ಎರಡ್ನೂರು ರೂಪಾಯಿ.
ಚಿನ್ನ.
ಮೂರೈದು.
ಮೂರೈದು ಎರಡ್ನೂರು.
ಚಿನ್ನ ಇಲ್ಲೇ ಅನ್ನಡ ನಾ ಕರಿಯಾಕತ್ತೀರಿ.
ಯಾಕೆ ಚಿನ್ನ?
ಹಾ, ನಾ ಹಿಂಗೆ ಕನ್ಯಾಡ ಅಂತ ಹೇಳು.
ಆ ಚಿನ್ನ.
ನಿನ್ನಂಗೇನ್ ಚಿತ್ರ ನೀನ ನೋಡುತ್ತೆ.
ಚಿನ್ನ, ಆ ಚಿನ್ನ.
ಆಕಳಿ ಆಕಳಿ.
ಅಡುಗೆ ಮಾಡಿ ತಾಸು ಆತು.
ಅಯ್ಯೇ.
ಹಾಂ.
ಅಡುಗೆ ಮಾಡಿ ಒಂದು ತಾಸು ಆತು.
ನೋಡ, ಲೇಟ್ ಆಗೈತಿ.
ಹನ್ನೆರಡು ಆತು.
ಹ್ಞೂ, ಮತ್ತೆ.
ಹ್ಮ್ ಹ್ಮ್ ಜಲ್ದಿ ಹಾಕ್ಲಾ?
ಈ ಸೀರೆ ಮಸ್ತ್ ಐತ್ ನೋಡ ಯಾಕ.
ಇಪ್ಪತ್ತೆ.
ಹ್ಞೂ.
ಆಯ್ತು, ಕರ್ನಾಟಕ.
ನೋಡಿಲ್ಲ ನೀ ಅಮ್ಮ ನಾ ಮರ್ನ.
ಹ್ಮ್.
ಹಿಡ್ಕೋತಾಳ ಹಿಂಗೈತಿ.
ಹ್ಮ್ ಅದು ಸೀರೆ ಹಿಡ್ಕೊತ.
ಆತವಳ.
ಇಲ್ಲಿ ಇಲ್ಲ ನೋಡಕತ್ತಾಳ.
ನಿದ್ದಿಗೆ ಆ ಕಡೆ ಒಳ್ಳೆ.
ಆಯ್ತದೆ.
ಹ್ಮ್.
ನಾವ್.